ಹಿಂಗೆ ಹಾಕ್ಬಿಡ್ಲ,
ಹಂಗೆ
ಮಾಡಿ ಹಾಕೊಂಬಂತೀನಿ, ರೀಚ್ ಆಗುತ್ತೆ.
ಎಲ್ಲ ಮಟ್ಟ ಏನೂ ಸಿಗೋಲ್ಲ.
ನಿಮಗೆ ಈ ಕಡಲೆ ಹಿಟ್ಟು ಇಷ್ಟ ಆಗಲ್ಲ ಅಂತ ಅನ್ನೋ ಅಂಥವ್ರು ಟೇಸ್ಟ್ ಹೇಳೋ. ನಾನು ಮಾಡಿ ನಾನೆಲ್ಲ ಎರಡು ಮೂರು ತಿಂದಿದ್ದೀನಿ, ನನಗೆ ತಿನ್ನಿಸ್ತಾಳೆ ಫ್ರೆಂಡ್, ನಂಗೆ ಅದು ಬೇಜಾರು. ಸ್ನಾನ ಮಾಡ್ಕೊಂಡು ಫ್ರೆಶ್ ಆಗಿ ವ್ಲಾಗ್ ಸ್ಟಾರ್ಟ್ ಮಾಡಿ ನಿಮ್ಮ ಜೊತೆ. Hi friends, welcome back to my YouTube channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಫ್ರೆಂಡ್ಸ್, ಇವತ್ತು ಏನಪ್ಪ ವಿಶೇಷ ಅಂದರೆ ನನ್ನ ವ್ಲಾಗಲ್ಲಿ ಇವತ್ತು ನಾನು ಸ್ಕಿನ್ ಕೇರ್ ಮಾಡಿಕೊಂಡೆ. ಹೇಗೆ ಮಾಡಿಕೊಂಡೆ ಏನು ಅಂತ ನಾನು ಕ್ಲಿಪ್ಪಿಂಗ್ನ ತೊಗೊಂಡಿದ್ದೀನಿ, ಅದನ್ನು ಕೂಡ ಆ್ಯಡ್ ಮಾಡ್ತೀನಿ. ಅದಕ್ಕೂ ಮುಂಚೆ ಇವಾಗ ನಾನೊಂದು ಬೋಂಡ ಮಾಡ್ತಾ ಇದ್ದೀನಿ. ಏನಂದರೆ ಹೋಮ್ ರೆಮಿಡಿ ನಾನು ಅಪ್ಲೈ ಮಾಡಿದ್ದಲ್ವ, ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ once again welcome back to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನೋಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ನನ್ನ ಮಗಳ ಚಾನಲ್ ಬಂದು ರಶ್ಮಿ ಕರಿಯಪ್ಪ ಅಂತ, ಅವಳಿಗೂ ಕೂಡ ಸಪೋರ್ಟ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಂತ ಹೇಳ್ತಾ ಇವತ್ತಿನ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಇವಾಗ ನಾನು ಬೋಂಡಾಗಿ ಏನೇನು ಬೇಕೆಲ್ಲ ತಗೊಂಡು ಜೋಡಿಸಿಟ್ಕೊಂಡಿರ್ತೀನಿ. ಅಷ್ಟೊತ್ತಿಗೆ ಸ್ಕಿನ್ ಕೇರ್ ಮಾಡಿದ್ದೆ, ಅದನ್ನು ಯಾವ ಒಂದು ಹೋಮ್ ರೆಮಿಡಿ you home ರೆಮಿಡಿನ ಯೂಸ್ ಮಾಡಿಕೊಂಡು ನಾನು ಸ್ಕಿನ್ ಕೇರ್ ಮಾಡ್ಕೊಂಡು ಇಷ್ಟು ಪಳಪಳ ಅನ್ನೋ ಥರ ನೋಡಿ ನನ್ನ ಒಂದು ಸ್ಕಿನ್ ಯಾವ ಥರ ಪಳಪಳ ಅಂತ ಇದೆ ಅಂತೇಳಿ, ಹಾಗೆ ಪಿಗ್ಮೆಂಟೇಷನ್ ಕೂಡ ಹಾಗೆ ಲೈಟಾಗಿ ಹೋಗ್ತಾ ಇದೆ ಅಂತಲೇ ಹೇಳ್ಬೋದು. ಈ ಇದಕ್ಕೆಲ್ಲ ಏನು ಕಾರಣ, ಏನು ಒಂದು ಮನೆಯಲ್ಲಿ ಹೋಮ್ ಸೀಕ್ರೆಟು ಅನ್ನೋ ಒಂದು ಜಾದುವಿನ ಒಂದು ಹೋಮ್ ರೆಮಿಡಿನ ನನ್ನ ಮುಂದೆ ಶೇರ್ ಮಾಡ್ಕೊತಾ ಇದ್ದೀನಿ ಅಂತ ಹೇಳ್ತಾ ಇವತ್ತಿನ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Welcome back to once again.
ಯಾರೆಲ್ಲ ವೈಟ್ ಆಗಬೇಕು ಅಥವಾ ಬ್ಲ್ಯಾಕ್ ಮಚ್ಚೆ ಹೋಗಬೇಕು ಅಥವಾ ಏನು ಪಿಗ್ಮೆಂಟೇಷನ್ನು ಇದೆಲ್ಲನೂ ನೀಟಾಗಿ ಅದು ತಾನಾಗೆ ತಾನೇ ಹೇಗೆ ಬಂದಿರುತ್ತೆ ನೋಡಿ, ಹಾಗೆಯೇ ಅದು ವಾಪಸ್ ರಿಟರ್ನ್ ಹೋಗಬೇಕು ಅಂತಂದರೆ ಈ ಜಾದುವಿನ ಒಂದು ಹೋಮ್ ರೆಮಿಡಿ ಮನೆಯಲ್ಲೇ ನೀವು ಯೂಸ್ ಮಾಡೋದ್ರಿಂದ ಬೇಗನೆ ಈ ಒಂದು ಪಿಗ್ಮೆಂಟೇಷನ್, ಕಪ್ಪು ಮಚ್ಚೆ, ಡಾರ್ಕ್ ಸರ್ಕಲ್ ಈ ಎಲ್ಲ ಏನಿದೆಯಲ್ಲ, ವೈಟ್ ಹೆಡ್ಸ್, ಬ್ಲ್ಯಾಕ್ ಹೆಡ್ಸ್ ಎಲ್ಲನೂ ಕೂಡ ನಾವು ರಿಮೂವ್ ಮಾಡ್ಬೋದು ಅಂತ ಹೇಳ್ತೀನಿ. ಇದು ನನ್ನ ಒಂದು ಓನ್ ಎಕ್ಸ್ಪೀರಿಯನ್ಸ್ ಅಂತಲೂ ಕೂಡ ಹೇಳ್ತೀನಿ. ಇದು ನಾನು ಎಕ್ಸ್ಪಿರಿಮೆಂಟ್ ಮಾಡಿಕೊಂಡೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಿರೋದು. ನೀವೇ ನೋಡ್ಬೋದು ನನ್ನ ಪ್ರೀವಿಯಸ್ ವ್ಲಾಗಲ್ಲಿ ಯಾವ ಥರ ಪಿಗ್ಮೆಂಟೇಷನ್ ಇತ್ತು, ಕಪ್ಪು ಮಚ್ಚೆಗಳು ಯಾವ ಥರ ಸ್ಕಿನ್ ಇತ್ತು ಅಂತೇಳಿ. ಇವಾಗ ಒಂದು ಒಂದು ಒನ್ ಮಂತಿಂದನೂ ನಾನು ರೆಗ್ಯುಲರಾಗಿ ಯೂಸ್ ಮಾಡ್ತಿರೋದ್ರಿಂದ ಕಡಲೆ ಹಿಟ್ಟು, ಈ ಅರಿಶಿನ ಪುಡಿ, ಟೊಮೊಟೊ, ಈ ಮೊಸರು ಇದೆಲ್ಲ ಯೂಸ್ ಮಾಡಿ ತುಂಬಾ ಬೆನಿಫಿಟ್ ಅನಿಸ್ತಾ ಇದೆ.
ಎಲ್ಲ ಮಟ್ಟ ಏನೂ ಸಿಗೋಲ್ಲ.
Friends, ಇವಾಗ ನಾನು ಸುಮ್ಮನೆ ನೀರಲ್ಲಿ ಮೇಲ್ಗಡೆ ಏನು ಡಸ್ಟ್ ಧೂಳು ಕುಂತಿರುತ್ತಲ್ವ, ಅದನ್ನಷ್ಟೇ ನಾನು ನೀರಲ್ಲಿ ಸುಮ್ಮನೆ ಹಿಂಗೆ ವಾಶ್ ಮಾಡಿರೋಂಥದ್ದು. ಇವಾಗ ನಾನು ಯಾವ ಒಂದು ಫೇಸ್ ಪ್ಯಾಕ್ ಹಾಕ್ತಾ ಇದ್ದೀನಿ ಅಂತಂದರೆ ನೋಡಿ, ಆಗಲೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಲ್ವಾ ಈ ಒಂದು ಫೇಸ್ ಪ್ಯಾಕ್, ಟೊಮೊಟೊ ಹಾಗೆ ಕಡಲೆ ಹಿಟ್ಟು ಹಾಗೆ ಅರಿಶಿನ ಪುಡಿ. ಸಿಂಪಲಾಗಿ ಮನೆಯಲ್ಲೇ ಈ ಒಂದು ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ಮುಖಕ್ಕೆ ಅಪ್ಲೈ ಮಾಡೋದ್ರಿಂದ ಪಿಗ್ಮೆಂಟೇಷನ್, ಡಾರ್ಕ್ ಸರ್ಕಲ್ ಇಲ್ಲೆಲ್ಲ ಇರುತ್ತಲ್ವ, ಎಲ್ಲ ಕಪ್ಪು ಮಚ್ಚೆ, ಕಪ್ಪು ಚುಕ್ಕೆ ಎಲ್ಲನೂ ಹೋಗ್ಲಾಡಿಸ್ಬೋದು. ಹಾಗೆ ಬ್ರೈಟಿಂಗ್ ಬೇಗ ಕಾಣುತ್ತೆ ಅಂತಲೇ ಹೇಳ್ಬೋದು. ಜಾಸ್ತಿ ಬೇಗ ವೈಟ್ನೆಸ್ ಅಂದರೆ ಬ್ರೈಟಾಗಿ ಕಾಣುತ್ತೆ ಮುಖ. ಬನ್ನಿ ಇವಾಗ ಇದನ್ನು ನಾನು ನಾನು ಹೇಗೆ ಅಪ್ಲೈ ಮಾಡ್ತೀನಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಓಕೆನಾ? ಟೊಮೊಟೊ ಕೋಲ್ಡ್ ಇದೆ. ನೀವು ಬರೀ ಟೊಮೊಟೊ ಅಥವಾ ಸಕ್ಕರೆ, ಸಾರಿ ಟೊಮೊಟೊ ಸಕ್ಕರೆನೂ ಕೂಡ ನೀವು ಯೂಸ್ ಮಾಡ್ಬೋದು. ನಿಮಗೆ ಈ ಕಡಲೆ ಹಿಟ್ಟು ಇಷ್ಟ ಆಗಲ್ಲ ಅಂತ ಅನ್ನೋ ಅಂಥವ್ರು ಬರೀ ಟೊಮೊಟೊ ಸಕ್ಕರೆನೂ ಕೂಡ ಮುಖಕ್ಕೆ ಅಪ್ಲೈ ಮಾಡೋದ್ರಿಂದ ಗ್ಲೋ ಗ್ಲೋಯಿಂಗಾಗಿ ಕಾಣುತ್ತೆ ಸ್ಕಿನ್. ತುಂಬಾ ಚೆನ್ನಾಗಿ ಪಿಂಕ್ ಇಷ್ಟಾಗಿ ಒಂಥರ ನೋಡೋದಕ್ಕೆ ಅಟ್ರಾಕ್ಟಿವ್ ಆಗಬೇಕು ಸ್ಕಿನ್, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಕಡಲೆ ಹಿಟ್ಟು ಆಗುತ್ತೆ ಅನ್ನೋ ಅಂಥವ್ರು ಕೂಡ ಕಡಲೆ ಹಿಟ್ಟಲ್ಲಿ ನೀವು ಅಪ್ಲೈ ಮಾಡಿ ಚೆನ್ನಾಗಿರುತ್ತೆ. ಅರ್ಶಿನ ಹಾಕೋದ್ರಿಂದನೂ ಕೂಡ ವೈಟ್ನೆಸ್ ಬೇಗ ಚೆನ್ನಾಗಿ ಕಾಣುತ್ತೆ, ಬೇಗ ವೈಟ್ನೆ ವೈಟಿಂಗಾಗಿ ಕಾಣುತ್ತೆ ಮುಖ ಎಲ್ಲ, ವೈಟಾಗಿ ಕಾಣುತ್ತೆ ಬೇಗ ಮುಖ.
ನಾನು ಮುಖಕ್ಕೆ ಫೇಸ್ ಪ್ಯಾಕ್ ಹಾಕಿ ಹೋಮ್ ರೆಮಿಡಿನ ಯೂಸ್ ಮಾಡಿ ಒಂದು ವೀಕ್ ಆಯಿತು. ಇವಾಗ ಮತ್ತೆ ನಾನು ರೆಗ್ಯುಲರಾಗಿ ಮಾಡ್ತಾ ಇರೋಂಥದ್ದು. ಹಾಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ, ಯಾಕಂತಂದರೆ ಪಿಗ್ಮೆಂಟೇಷನ್ ಹೋಗಲಿ ಅನ್ನೋ ಒಂದು ಉದ್ದೇಶದಿಂದ ಅಷ್ಟೇ.
ಸ್ವಲ್ಪ ಮಸಾಜ್ ಮಾಡಿ ಹಾಗೆ ಈ ಥರ ಜಾಸ್ತಿ ಒತ್ತಿ ಎಲ್ಲ ಮಾಡೋದಕ್ಕೆ ಹೋಗ್ಬೇಡಿ. ಈ ಥರ ಹಿಂಗೆ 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 ಸ್ಕಿನ್ ಡ್ಯಾಮೇಜ್ ಆಗ್ಬೋದು, ಅಂದರೆ ಲೇಯರ್ಗೆ ಎಫೆಕ್ಟ್ ಆಗ್ಬೋದು. ಈ ಥರ ನಿಧಾನಕ್ಕೆ
ಸ್ಕಿನ್ನು ಸಾಫ್ಟಾಗಿರುತ್ತೆ ಮುಂಚೆನೇ, ಆದರೂ ಅದಕ್ಕೆ ನಾವು ರಬ್ಬಾಗಿ ಹೋಮ್ ರೆಮಿಡಿಯಲ್ಲಿ ನಾವು ರಬ್ಬಾಗಿ ಯೂಸ್ ಮಾಡೋದ್ರಿಂದ ಲೇಯರ್ಗೆ ಎಫೆಕ್ಟ್ ಆಗುತ್ತೆ. ನೀವು ರೆಗ್ಯುಲರಾಗಿ ಯೂಸ್ ಮಾಡ್ತಾಯಿದ್ದೀರಾ, ವೀಕ್ಲಿ ಒನ್ ಟೈಮ್ ಆದ್ರೂ ಮಿಸ್ ಮಾಡಿದೆ ಅಂತಂದರೆ ಸ್ಮೂತಾಗಿ ಹ್ಯಾಂಡ್ಲ್ ಮಾಡಿ. ಬಟ್ ಆದರೆ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಕಡಲೆ ಹಿಟ್ಟು, ಅರಿಶಿನ ಪುಡಿ, ಈ ಒಂದು ಏನಿದೆ ಟೊಮೊಟೊ, ಈ ಒಂದು ರಸದಿಂದ ತುಂಬಾ ಚೆನ್ನಾಗಿ ಗ್ಲೋಯಿಂಗ್ನೆಸ್ ಆಗಿ ಕಾಣುತ್ತೆ ಮುಖ.
ಒಂದು ಸ್ಪೂನ್ ಹತ್ರ ಒಂದು ಸ್ಪೂನ್ ಹತ್ತತ್ರ ಇದೆ ಈ ಒಂದು ಕಡಲೆ ಹಿಟ್ಟು. ಇದನ್ನೆಲ್ಲ ಚೆನ್ನಾಗಿ ಅಪ್ಲೈ ಮಾಡಿ ಇದೆಲ್ಲ ಡ್ರೈ ಆದ ನಂತರ ವಾಶ್ ಮಾಡೋದು. ಒಂದು ಟ್ವೆಂಟಿ ಮಿನಿಟ್ಸ್ ಬಿಡಿ. ಸ್ವಲ್ಪ ಸ್ಕ್ರಬ್, ಸ್ವಲ್ಪ ಈ ಥರ ಚೆನ್ನಾಗಿ ಮಸಾಜ್ ಮಾಡಿಬಿಟ್ಟು ಚೆನ್ನಾಗಿ ಸ್ಕ್ರಬ್ ಮಾಡಿಬಿಟ್ಟು ಈ ಥರ ಒಂದು ಟ್ವೆಂಟಿ ಮಿನಿಟ್ಸ್ ಬಿಟ್ಟು ನೀವು ವಾಶ್ ಮಾಡೋದ್ರಿಂದ ಸ್ಕಿನ್ ಗ್ಲೋಯಿಂಗಾಗಿ ಚೆನ್ನಾಗಿ ಕಾಣುತ್ತೆ, ಕಪ್ಪು ಮಚ್ಚೆ ಎಲ್ಲನೂ ಹೋಗುತ್ತೆ. ಈ ಒಂದು ರೆಮಿಡಿನೂ ಕೂಡ ಕಪ್ಪು ಮಚ್ಚೆ ಹೋಗ್ಲಾಡಿಸ್ಲಿಕ್ಕೆ ತುಂಬಾ ಬೆನಿಫಿಟ್ ಆಗಿದೆ, ಯೂಸ್ಫುಲ್ ಅಂತಲೇ ಹೇಳ್ಬೋದು ಹೋಮ್ ರೆಮಿಡಿ. ಬಟ್ ಆದರೆ ನೀವು ಮಿಸ್ ಮಾಡದೆ ವೀಕ್ಲಿ, ಬಟ್ ನೀವು ಮಿಸ್ ಮಾಡಬಾರ್ದು. ವೀಕ್ಲಿ ಒಂದು ಸಲ two times one times one time ಆದರೂ ಟೂ ಟೈಮ್ಸ್ ಆದ್ರೂ ಮಿಸ್ ಮಾಡದೆ ಅಪ್ಲೈ ಮಾಡಬೇಕು.
ಆವಾಗ ಹಾಗೆ ಚೆನ್ನಾಗಿ ಮೇಂಟೈನ್ ಮಾಡ್ಬೋದು ಸ್ಕಿನ್. ನೀವು ಯಾವಾಗಲೂ ಒಂದು ಸಲ ಮನಸ್ಸಿಗೆ ಬಂದಾಗ ಆರು ತಿಂಗಳಿಗೋ ವರ್ಷಕ್ಕೂ ಮಾಡಿದ್ರೆ ಯೂಸ್ಫುಲ್, not useful. ಚೆನ್ನಾಗಿ ಈ ಥರ ಸ್ಕ್ರಬ್ ಮಾಡೋದು, ಲೈಟಾಗಿ, ಜಾಸ್ತಿ ಒತ್ತಿ ಲೇಯರಿಗೆ ತೊಂದರೆ ಆಗೋ ಥರ, ಡ್ಯಾಮೇಜ್ ಆಗೋ ಥರ ಸ್ಮ್ಯಾಶ್ ಮಾಡಬೇಡಿ. ಹಾಗೆ ಲೈಟಾಗಿ ಯೂಸ್ ಮಾಡಿ ಸ್ಕ್ರಬ್ ಮಾಡಿ ಈ ಥರ. ಈ ಹಳ್ಳಿ ಕಡೆ ಹೆಂಗೆ ಥರ ಗೊತ್ತಾ, ಅರ್ಶಿನ ಹಚ್ಕೊಂಡು ಹೊರಗಡೆ ಹೋಗೋದಿಲ್ಲ, ಯಾಕಂದರೆ ಅದೇನೋ ಗಾಳಿ ಗೀಳಿ ಅದು ಇದು ಅಂತೇಳಿ. ನಾನು ಕೂಡ ಹಳ್ಳಿಯಲ್ಲಿದ್ದಾಗ ಇದೆಲ್ಲ ಅಪ್ಲೈ ಮಾಡ್ತಾ ಇರಲಿಲ್ಲ ಜಾಸ್ತಿ, ಯಾಕೆಂದರೆ ಆ ಥರ ಎಲ್ಲ ಮೂಢನಂಬಿಕೆ ಒಳಗಡೆ ನಾನು ಕೂಡ ಇನ್ವಾಲ್ವ್ ಆಗಿಬಿಟ್ಟಿದ್ದೆ ಮೂಢನಂಬಿಕೆಯಿಂದ. ಈ ಅದೆಲ್ಲ ನಂಬಾರ್ದು ಅಂತ ಇವಾಗ ನನಗೆ ರಿಯೇ ರಿಯಲೈಸ್ ಆಗಿದೆ. ಏನಂತಂದರೆ ಈ ಅರ್ಶಿನ ಹಚ್ಕೊಂಡು ಹೊರಗಡೆ ಹೋಗ್ಬಾರ್ದು, ಹಾಗೆ ಹೀಗೆ ಗಾಳಿಗೆ ಅಂತೆಲ್ಲ ಹೇಳೋರಲ್ವ, ಭಯ ಅನ್ಸೋದು. ಬಟ್ ಪಿಗ್ಮೆಂಟೇಷನ್ ಆದಾಗಿಂದ ಯಾವುದಾದ್ರೂ ಒಂದು ಅಪ್ಲೈ ಮಾಡಬೇಕಲ್ವ ಅಂತ ಮಾಡ್ತಾಯಿದ್ದೀನಿ. ಅದು ಇವಾಗಂತೂ ಒನ್ ಮಂತಿಂದ ಸ್ವಲ್ಪ ಜಾಸ್ತಿನೇ ಆಗಿಬಿಟ್ಟಿದೆ ಅಪ್ಲೈ ಮಾಡೋಂಥದ್ದು. ಯಾವುದಾದ್ರೂ ಒಂದು ಹೋಮ್ ರೆಮಿಡಿ ಹಾಕ್ತಾನೆ ಇರ್ತೀನಿ, ಅದು ಕೂಡ ಚೆನ್ನಾಗಿ ವರ್ಕ್ ಆಗ್ತಾಯಿದೆ ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಇವಾಗ ಇದನ್ನು ನಾನು ಟ್ವೆಂಟಿ ಮಿನಿಟ್ಸ್ ಹಾಗೆ ಬಿಟ್ಟು ವಾಶ್ ಮಾಡ್ಕೊಳ್ಳೋವಂಥದ್ದು. ನೆಕ್ಸ್ಟ್ ತೋರಿಸ್ತೀನಿ. ಓಕೆ, ನೆಕ್ಸ್ಟ್ ಯಾವ ಥರ ಚೇಂಜಸ್ ಆಗಿದೆ ಅಂತ I will show I will show ಓಕೆನಾ, ಬಾಯ್.
ಇವಾಗ ನೋಡಿ ಯಾವ ಥರ ಟೈಟಾಗಿದೆ ಸ್ಕಿನ್ನು ಅಂತೇಳಿ, ಹಾಗೆ ಫುಲ್ ಒಣಗಿದೆ ಅದು. ಇಷ್ಟು ಹೊತ್ತು ನಾವು ಬಿಟ್ಟರೆ ಸಾಕು, ಇದಕ್ಕೂ ಮೇಲೆ ಜಾಸ್ತಿ ಬಿಟ್ಬಿಡಿ, ಯಾಕಂದರೆ ಸ್ಕಿನ್ನು ಒಂಥರ ಎಳ್ದಂಗೆ ಆಗುತ್ತೆ. ಇದಕ್ಕೂ ಮುಂಚೆನೇ ಬೇಕಿದ್ದರೆ ನೀವು ಫೇಸ್ನ ವಾಶ್ ಮಾಡ್ಕೋಬೋದು. ನಾನು ಸ್ವಲ್ಪ ಬಟ್ಟೆ ಎಲ್ಲ ಮರ್ಚೋದಿತ್ತು ಅಂತ ಹೇಳ್ಬಿಟ್ಟು ಒಂದು ತ್ರೀ ಮಿನಿಟ್ಸ್ ಜಾಸ್ತಿ ಆಯಿತು. ನೀವು ಇಷ್ಟೊಂದು ಡ್ರೈ ಆಗಲಿಕ್ಕೇನು ಬಿಡೋ ಅವಶ್ಯಕತೆ ಇಲ್ಲ, ಬೇಗನೆ ನೀವು ಫೇಸ್ ವಾಶ್ ಮಾಡ್ಕೋಬೋದು, ತುಂಬಾ ಚೆನ್ನಾಗಿ ವೈಟ್ನೆಸ್ ಕಾಣುತ್ತೆ.
ಫ್ರೆಂಡ್ಸ್, ಇವಾಗ ನಾನು ಫೇಸ್ ಪ್ಯಾಕ್ ಹಾಕಿದ್ದೆ ಅಲ್ವಾ, ಅದನ್ನು ವಾಶ್ ಮಾಡ್ಕೊಂಬಂದಿದ್ದಾಯಿತು. ಇವಾಗ ಸ್ನಾನಕ್ಕೆ ಹೋಗೋಕ್ಕಿಂತ ಮುಂಚೆ ಇಪ್ಪತ್ತು ನಿಮಿಷ ಮುಂಚೆ ನಾನು ಫೇಸ್ ಪ್ಯಾಕ್ನ ಹಾಕಿ ನಂತರ ಒಂದು ಟ್ವೆಂಟಿ ಮಿನಿಟ್ಸ್ ಬಿಟ್ಟೆ ನಾನು ಸ್ನಾನ ಮಾಡಲಿಕ್ಕೆ ಹೋಗೋದು. ಯಾಕಂದರೆ ಅದ್ರ ಮೇಲೆ ನಾವು ಸೋಪ್ ಹಾಕ್ಬಾರ್ದು. ಇವಾಗ ನಾವು ಏನು ಹೋಮ್ ರೆಮಿಡಿ ಹಾಕಿರ್ತೀವಲ್ವ, ಕಡಲೆ ಹಿಟ್ಟು, ಈ ಟೊಮೊಟೊ, ಹಾಗೆ ಅರಿಶಿನ ಪುಡಿ, ಅದನ್ನೆಲ್ಲ ಫುಲ್ ಕ್ಲೀನ್ ಮಾಡ್ದೆ ಹೋದಂಗೆ ಆಗ್ಬಿಡುತ್ತೆ. ಅದ್ರದ್ದೊಂದು ಪವರ್ ಇನ್ನೂ ಇರುತ್ತೆ. ಸುಮ್ಮನೆ ನೀರಲ್ಲಿ ವಾಶ್ ಮಾಡಿರೋ ಅಂಥದ್ದು. ಇವಾಗ ಇನ್ನೂ ಒಂದು ಇಪ್ಪತ್ತು ನಿಮಿಷ ಬಿಟ್ಟು ಇವಾಗ ಇಷ್ಟೊತ್ತು ಈ ಒಂದು ಬಟ್ಟೆಗಳನ್ನೆಲ್ಲ ನಾನು ಹಾಗೇನೆ ಮುಖಕ್ಕೆ ಫೇಸ್ ಪ್ಯಾಕ್ ಹಾಕಿದ್ದೆ ಅಲ್ವಾ, ಮುಖಕ್ಕೆ ಫೇಸ್ ಪ್ಯಾಕ್ ಹಾಕಿದ್ದೆ. ಹಾಗೇನೆ ಕೆಲಸನೂ ಕೂಡ ಮಾಡಿಕೊಂಡೆ. ಮನೇಲಿದ್ದಂಥ ಸಣ್ಣ ಪುಟ್ಟ ಬಟ್ಟೆ ಮಡ್ಚೋವಂಥದ್ದು, ಹಾಗೆ ಕಸ ಗುಡಿಸೋವಂಥದ್ದು ಇಂಥದ್ದು ಇರುತ್ತೆ ಅಲ್ವಾ, ಅದನ್ನೆಲ್ಲ ಆಯಿತು. ಇವಾಗ ಇನ್ನು ಟ್ವೆಂಟಿ ಮಿನಿಟ್ಸ್ ಬಿಟ್ಟು ನಾನು ಮುಖಕ್ಕೆ ಸೋಪ್ ಹಾಕೋಂಥದ್ದು. ಓಕೆನಾ.
Hi hi madam,
ನೋಡಿ ಹೇಗಿದ್ದೀನಿ ಅಂತ.
hi madam. ಇವ್ರು ತುಂಬ ಬ್ಯುಸಿ ಇದ್ಲು ಫ್ರೆಂಡ್ಸ್, ಇದಕ್ಕೆ ಸ್ನಾನ ಗೀನ ಏನಿಲ್ಲ ನಮ್ಮ ಕುಕ್ಕು ಅವ್ರದ್ದು. ತುಂಬ ಬ್ಯುಸಿ ನೋಡಿ ಯಾವ ಥರ ಇದ್ದಾಳೆ ಅಂತ. ನಾನು ನಾನಂತೂ ಫ್ರೀ ಆಗ್ಬಿಟ್ಟಿದ್ದೀನಿ. ಸ್ನಾನ ಮಾಡ್ಕೊಂಡು ಫ್ರೆಶ್ ಆಗಿ ವ್ಲಾಗ್ ಸ್ಟಾರ್ಟ್ ಮಾಡಿ ನಿಮ್ಮ ಜೊತೆ ಹಾಯ್ ಫ್ರೆಂಡ್ಸ್ ಅಂತ ಬಂದ್ಬಿಟ್ಟಿದ್ದೀನಿ. ಕುಕ್ಕು ಫುಲ್ ಬಿಸಿ ಇವತ್ತು, ಒಂದು ನಿಮಿಷನೂ ಕೂಡ ಅವಳು ಸುಮ್ಮನೆ ಇಲ್ಲ. ಏನು ಇಷ್ಟು ಗಟ್ಟಿಗೆ ಮಾಡಿದಿಲ್ಲ ಕಾಫಿ ಪೌಡರ್ ಹಾಕಿ?
ನೀನು ಮಾಡ ನೀನು
ಹೆಂಗನ ನಿನ್ನ ಇಷ್ಟ,
ಕೂಕು ಅವಳ ಒಂದು ಮೊಬೈಲಲ್ಲಿ ಅವಳ ಒಂದು
ನೀನು ಮಾಡೋಂಗಿಲ್ಲ, ನಾನು ಮಾಡ್ತಾನೆ ಇರಲಿಲ್ಲ.
ನಿನ್ನಿಷ್ಟ, ನಿನ್ನಿಷ್ಟ.
ವ್ಲಾಗ್ಸು ಅಥವಾ ಅವಳ ಒಂದು ಶಾರ್ಟ್ಸ್ ಏನೆಲ್ಲ ಮಾಡಿದ್ವಲ್ಲ, ಆ ಒಂದು ಕೆಲಸದಲ್ಲಿ ಏನೋ ಬ್ಯುಸಿ ಇದ್ಲು.
ನೀ ಅರ್ಧ ಲೀಟರ್ ಕೇಳಿದೆ ಅಲ್ವಾ, ಅರ್ಧ ಲೀಟರ್ ಕೊಟ್ಟಿನಿ, ಓಕೆನಾ? ಈಗ ಸ್ವಲ್ಪ ಜಾಸ್ತಿನೇ ಆಯ್ತು ನನಗೆ ಗೊಟ್ಟೆಲ್ಲ ಹಿಂಡು ತಮ್ಮ ಗೊತ್ತಿದ್ರೆ ಯಾಕಮ್ಮ ಅಷ್ಟೊಂದು ಮಾಡ್ತೀಯ?
ಹಾಗಾಗಿ ಅವಳು ಇವತ್ತು ಫೇಸ್ ವಾಶು ಕೂಡ ಮಾಡಿಲ್ಲ. ಅವತ್ತಂತೂ ಅವಳು ಮಾತಾಡೋಕ್ಕೂ ಕೂಡ ಅವಳು ಫ್ರೀಯಾಗಿ ಕುಂತಿಲ್ಲ ಒಂದು ಐದು ನಿಮಿಷನೂ ಕೂಡ, ಅಷ್ಟೊಂದು ಬ್ಯುಸಿ ಇದ್ಲು.
ಕಾಫಿ ಕುಡಿ ಅಂದರೆ ಬಲವಂತ, ಊಟ ಮಾಡು ಅಂದರೆ ಬಲವಂತ, ಅನ್ನ ಉಣ್ಣು ಅಂದರೆ ಬಲವಂತ, ಎಲ್ಲ ಹೇಳಿದ್ರು ಬಲವಂತ.
ಮೂವತ್ತು ವೀಡಿಯೋಗಳ್ನ ಅವಳು ಎಡಿಟ್ ಮಾಡಿದ್ಲು. ನಾನು ವ್ಲಾಗ್ ಎಡಿಟ್ ಮಾಡೋದಾಗುತ್ತೆ, ಹಾಗಾಗಿ ಅವಳು ಇವಾಗ ಬಂದು ಕಾಫಿ ಮಾಡಿಕೊಂಡು ನನಗೂ ಕೂಡ ಕೊಟ್ಟಳು ಸ್ವಲ್ಪ.
ಹಾಂ,
ಕಾಫಿ ಪೌಡ್ರ್ ಏನಾದರೂ ಜಾಸ್ತಿ ಆಗುತ್ತೆ.
ಒಂದೊಂದು ಹಾಕಿದ್ಯಾ ಫುಲ್ ಜಾಸ್ತಿ ಸ್ಟ್ರಾಂಗ್ ಇದೆ ಫ್ರೆಂಡ್ಸ್.
ಹಾಂ, ಹೇಗಿತ್ತು?
ಈಗ ಸ್ನಾನಕ್ಕೆ ಹೋಗ್ತಾಳೆ, ನೀರು ಕಾಸಿದ್ದೀನಿ ಇವಾಗ, ನೀರು ಕಾಸಿದ್ದೀನಿ ಕೂಕುಗೆ, ಅವಳು ಹೋಗಿ ಸ್ನಾನ ಮಾಡ್ಕೊತಾಳೆ ಈಗ.
ಸ್ನ್ಯಾಕ್ಸಿಗೋಸ್ಕರ ಬರೀ ಮೂರೇ ಮೂರು ಈರುಳ್ಳಿಯಿಂದ ನಾನು ಈ ಒಂದು ಈರುಳ್ಳಿ ಪಕೋಡ ಏನಿದೆ ಅಲ್ವಾ, ಮಿರ್ಚಿ ಅಂತಲೂ ಕರೀತಾರೆ ಅನಿಸುತ್ತೆ, ಇದ್ರ ಪರ್ಟಿಕ್ಯುಲರ್ ಹೆಸರೇ ಗೊತ್ತಿಲ್ಲ. ಬಟ್ ಆದರೆ ಈರುಳ್ಳಿ ಬೋಂಡ ಅಂತ ನಾನಲ್ಲಿ ಬೇಕ್ರಿಲೇನೋ ಅಲ್ಲೇ ಮುಂದೆನೇ ಇಟ್ಟಿರ್ತಾರಲ್ವ, ಹೋಗಿ ಕೇಳಿ ಈ ಪಕೋಡ ಕೊಡಿ ಅಥವಾ ಈ ಐಟಮ್ ಕೊಡಿ ಅಂತೇಳಿ ಕೇಳಿ ತೊಗೊಂಡು ಬರ್ತೀನಿ ಅಷ್ಟೇನೆ. ಬಟ್ ಇದ್ರ ಮೋಸ್ಟ್ಲಿ ಈರುಳ್ಳಿ ಬೋಂಡ ಅಂತಲೇ ಕರೀತಾರೆ, ಇಲ್ಲ ಮಿರ್ಚಿ ಅಂತ ಕರೀತಾರೆ ಅನಿಸುತ್ತೆ. ಬಟ್ ಅದ್ರ ಪರ್ಟಿಕ್ಯುಲರ್ ಹೆಸರು ನಂಗೆ ಗೊತ್ತೇ ಇಲ್ಲ ಇವತ್ತರೆಗೂ ಕೂಡ. ತುಂಬ ವರ್ಷಗಳಿಂದಲೇ ತಿಂದ್ರೂ ಕೂಡ ನನಗೆ ಗೊತ್ತಿಲ್ಲ. ಈ ಮೂರೇ ಮೂರು ಈರುಳ್ಳಿ ಸಾಕು ಅನಿಸುತ್ತೆ. ಯಾಕಂತಂದರೆ ನಾವಿಬ್ಬರೇ ಇರೋದ್ರಿಂದ ಬೇಜಾನಾಗೋಗುತ್ತೆ. ತುಂಬ ಜನ ಇದ್ದರೆ ಒಂದು ಅರ್ಧ ಕೆ ಜಿ ಕಾಲು ಕೆ ಜಿ ಅಷ್ಟು ಮಾಡಿದರೆ ತುಂಬಾ ಚೆನ್ನಾಗಿರ್ತಿತ್ತು. ಬಟ್ ಆದರೆ ಈ ಒಂದು ಸೈಡಿಗೆ ಊಟ ಮಾಡುವಾಗ ಸೈಡಿಗೆ ಸ್ನ್ಯಾಕ್ಸಿಗೋಸ್ಕರ ಅಥವಾ ಸಾಯಂಕಾಲ ಆಗಿತ್ತು, ತುಂಬ ದಿನ ಆಗಿತ್ತು ಮನೆಯಲ್ಲಿ ಈ ಥರ ಬೋಂಡ ಎಲ್ಲ ಮಾಡಿರಲಿಲ್ಲ. ಹೊರ್ಗಡೆಯಿಂದ ಪಪ್ಸ್ ತರೋದು ಅಥವಾ ಈ ದಿಲ್ಕುಶ್ ತರೋದು ಅದು ಇದು ತರೋದು ತಿನ್ನೋದು ಇದೇ ಆಗ್ತಾಯಿತ್ತು. ಹಾಗಾಗಿ ಮನೆಯಲ್ಲಿ ಏನು ಕೂಡ ನಾನು ಮಾ ಈಗ ತುಂಬ ದಿನ ಆಯಿತು ಮನೇಲಿ ಯಾವುದೊಂದು ಸ್ನ್ಯಾಕ್ಸ್ ಏನು ಮಾಡೇ ಇಲ್ಲ ಅಂತಲೇ ಹೇಳ್ಬೋದು. ಹಾಗಾಗಿ ಇವತ್ತು ನಾನು ತುಂಬಾ ಮಳೆ ಬಂದಿತ್ತು ಅಂತೇಳಿ ಈರುಳ್ಳಿ ಬೋಂಡ ಮಾಡ್ತೀನಿ ಅಂತ ಆಶಂಗೆ ಹೇಳಿದ್ದಕ್ಕೆ, ಏನು ಬೇಡಮ್ಮ ಹಾಗೆ ಹೀಗೆ ಅಂತ ತಲೆ ತಿಂತಾಯಿದ್ಲು. ಇರಲಿ ಬಿಡಮ್ಮ ಮಾಡ್ತೀನಿ ಎರಡು ನಿಂಗೆ ಎಷ್ಟು ಬೇಕೋ ಅಷ್ಟು ಅಂತ ಹೇಳಿದಾಗ ಅವಳು ಸುಮ್ಮನಾದ್ಲು. ಅವಳು ಏನಂದರೆ ಅವಳನ್ನ ಒಪ್ಪಿಸ್ಕೊಂಡು ನಾವು ಅಡುಗೆ ಮಾಡಬೇಕಿಲ್ಲ ಅಂದರೆ ಅವಳು ತಿನ್ನಲ್ಲ ಅಂದರೆ ಮುಗೀತು, ಇಲ್ಲ ತಿಂತೀನಿ ಅಂತಂದರೆ ಒಂದು ಪಕ್ಷ ಓಕೆ, ಇಲ್ಲಾಂದರೆ ಮಾಡಿದ್ದೆಲ್ಲ ನಾನೇ ತಿನ್ನಬೇಕು ಹಂಗೆ ಮಾಡಿಬಿಟ್ಟು ಸುಮ್ಮನೆ ಕೂತ್ಕೊಂಡ್ಬಿಡ್ತಾಳೆ. ನಾನೇನು ಮಾಡೋಕ್ಕಾಗೋದಿಲ್ಲ, ತಿನ್ನು ಒಂದು ಎರಡೇ ಎರಡು ನಿನ್ಗೆ ಎಷ್ಟು ಬೇಕೋ ಅಷ್ಟು ತಿನ್ನು ಅಂತ ಹೇಳ್ಬಿಟ್ಟು ಕಮ್ಮಿ ಇದರಲ್ಲೇ ಮಾಡಿದ್ದಂಥದ್ದು. ಇನ್ನೂ ಸ್ವಲ್ಪ ಮಾಡ್ಬೋದಾಗಿತ್ತು, ಬಟ್ ಕರೆಕ್ಟಾಗಿ ಆಯಿತು ನಮಗೆ ಸ್ನ್ಯಾಕ್ಸಿಗೋಸ್ಕರ. ಈ ಒಂದು ಈರುಳ್ಳಿ ಬೋಂಡ ಬೇಗನೆ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಆಲೂಗೆಡ್ಡೆ ಬೋಂಡ, ಆಲೂಗಡ್ಡೆಯಿಂದನೂ ಕೂಡ ಚೆನ್ನಾಗಿ ಬರುತ್ತೆ ಬೋಂಡ, ಟೇಸ್ಟಿಯಾಗಿರುತ್ತೆ. ಬಟ್ ಅದು ಈರುಳ್ಳಿ ಬೋಂಡ ನಮ್ಮ ಆಶಂಗೆ ತುಂಬಾ ಇಷ್ಟ, ಹಾಗಾಗಿ ಈರುಳ್ಳಿ ಬೋಂಡ ಮಾಡ್ತಾರೆ ಅಂಥದ್ದು. ಫೇಸ್ ಪ್ಯಾಕ್ ಹಾಕಿ ಸ್ನಾನ ಎಲ್ಲ ಮುಗಿಸಿದ ನಂತರ ನಾನು ಈ ಒಂದು ಈರುಳ್ಳಿ ಬೋಂಡ ಮಾಡ್ತಿರೋಂಥದ್ದು. ಬೆಳಗ್ಗೆ ಮಾಡಿದ್ದೆ, ಅಡುಗೆ ಜಾಸ್ತಿಯೇ ಮಾಡಿದ್ದೆ. ಹಾಗಾಗಿ ಅದ್ರ ಜೊತೆಗೆ ಸ್ನ್ಯಾಕ್ಸ್ ಸೈಡಿಗೆ ನೆಂಚಿಗೆಗೆ ಅಂತೇಳಿ ಈ ಈರುಳ್ಳಿನ ಸಣ್ಣದಾಗಿ ಸ್ಲೈಸಸ್ ಮಾಡ್ಕೋಬೇಕು ಫ್ರೆಂಡ್ಸ್. ಸಣ್ಣದಾಗಿ ಸ್ಲೈಸಸ್ ಮಾಡ್ಕೊಂಡ ನಂತರ ಒಂದು ರೌಂಡ್ ಈ ರೀತಿ ಉಡಿ ಉಡಿ ಮಾಡ್ಕೋಬೇಕಾಗುತ್ತೆ. ಆಮೇಲೆ ಈ ಕಡಲೆ ಹಿಟ್ಟನ್ನ ಲೈಟಾಗಿ ಹಾಕ್ಕೋಬೇಕಾಗುತ್ತೆ. ನಾನು ತುಂಬಾ ಹೆದರ್ಕೊಂಡಿದ್ದೆ, ಈ ಒಂದು ಪ್ಯಾಕೆಟ್ ಕಡಲೆ ಹಿಟ್ಟನ್ನ ಯೂಸ್ ಮಾಡೋದ್ರಿಂದ ಬೋಂಡ ಚೆನ್ನಾಗಿ ಬರೋದಿಲ್ಲ ಅನ್ನೋ ಒಂದು ಥಿಂಕು ನಂಗೆ ತುಂಬಾ ಕಾಡ್ತಾಯಿತ್ತು. ಲೂಸ್ ಪ್ಯಾಕೆಟ್ ಲೂಸ್ ಅಂತ ಸಿಗುತ್ತೆ, ಹಳ್ಳಿ ಕಡೆ ಸಿಗ್ತಾಯಿತ್ತು. ಅಲ್ಲಿ ಒಂದು ಕಾಲು ಕೆ ಜಿ ಅಂತ ತೊಗೊಂಬಂದ್ರೆ ಅರ್ಧ ಕೆ ಜಿ ಕಾಲು ಕೆ ಜಿ ತುಂಬಾ ಚೆನ್ನಾಗಿರೋದು, ತುಂಬಾ ಕ್ರಿಸ್ಪಿಯಾಗಿ ಬರೋದು. ಈ ಪ್ಯಾಕೆಟಿಂದ ತಂದು ಮಾಡಿದಂಥದ್ದು ಎಷ್ಟೋ ಸಲ ನಾನು ವೇಸ್ಟ್ ಮಾಡಿದ್ದೀನಿ. ಅಷ್ಟು ಯಾಕೋ ನನಗೆ ಅದು ಮನಸ್ಸಿಗೆ ಸರಿಯೇ ಅನಿಸ್ತಾ ಇಲ್ಲ, ತಿನ್ನೋದಕ್ಕೂ ಕೂಡ ಒಂಥರ ಕ್ರಿಸ್ಪಿ ಕ್ರಿಸ್ಪಿನೇ ಇರ್ತಾ ಇರಲಿಲ್ಲ. ಮೋಸ್ಟ್ಲಿ ಅದಕ್ಕೆ ನಾನು ಇದು ಏನಂತ ಹೇಳಿದರೆ ಈ ಸೋಡಾ ಪುಡಿ ಹಾಕ್ತಾಯಿದ್ದೆ, ಮೋಸ್ಟ್ಲಿ ಅದಕ್ಕೆ ಇರ್ಬೋದು. ಏನು ಮಾಡೋದು, ಇಲ್ಲೆಲ್ಲೂ ಕೂಡ ಲೂಸ್ ಸಿಗ್ತಾಯಿಲ್ಲ ಅಂತ ಹೇಳ್ಬಿಟ್ಟು ಪ್ಯಾಕೆಟೇ ತೊಗೊಂಬಂದಿದ್ದೆ, ನಂಗೆ ಫೇಸ್ ಪ್ಯಾಕಿಗೆಲ್ಲ ಬೇಕಾಗಿತ್ತು ಅಂತೇಳಿ. ಹಾಗಾಗಿ ಮನೇಲಿ ಸ್ವಲ್ಪ ತುಂಬ ದಿನ ಆಗಿತ್ತು ಅಂತೇಳ್ಬಿಟ್ಟು ಈರುಳ್ಳಿ ಬೋಂಡ ಮಾಡೋಣ, ಏನಾದರೂ ಸ್ನ್ಯಾಕ್ಸ್ ಮಾಡೋಣ ಅಂತೇಳ್ಬಿಟ್ಟು ಟ್ರೈ ಮಾಡಿದೆ. ಇದು ಎರಡನೇ ಸಲ ಮಾಡ್ತಾರಂಥದ್ದು. ಈರುಳ್ಳಿ ಬೋಂಡ ತುಂಬಾ ಚೆನ್ನಾಗಿ ಬಂದಿದೆ. ಅದಕ್ಕೆ ನಾವು ಸೋಡಾ ಪುಡಿ ಹಾಕ್ಬಾರ್ದು, ನಮಗೆ ಕ್ರಿಸ್ಪಿನೆಸ್ ಬೇಕು ಅಂತ ಇದ್ದರೆ ಮಾತ್ರ. ಸೋಡಾ ಪುಡಿ ಹಾಕಿದ್ರೆ ಸ್ವಲ್ಪ ಪಿಸಿ ಪಿಸ ಅನ್ನೋ ಥರ ಒಂಥರ ಮೆತ್ತ ಮೆತ್ತಗೆ ಅನಿಸುತ್ತೆ. ನನಗೆ ಆ ಥರ ಇದ್ದರೆ ಬೋಂಡ ಇಷ್ಟನೇ ಆಗಲ್ಲ. ಕ್ರಿಸ್ಪಿಯಾಗಿರಬೇಕು. ಬಟ್ ಆದರೆ ಈ ಲೂಸ್ ಕಡಲೆ ಹಿಟ್ಟು ತೊಗೊಂಬರ್ತಿದ್ನಲ್ವ, ಆ ಥರ ಒಂದು ಕಡಲೆ ಹಿಟ್ಟನ್ನ ತೊಗೊಂಬಂದು ಮಾಡಿದಾಗ ಆಗ ಅಂಥ ಒಂದು ಕ್ರಿಸ್ಪಿನೆಸ್ ಇದರಲ್ಲೂ ಕೂಡ ಅಷ್ಟೊಂದಿಲ್ಲ. ಬಟ್ ಆದರೆ ಏನು ತೆಗ್ದಾಕೋ ಥರ ಇಲ್ಲ, ತುಂಬಾ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿ ತಿನ್ಬೋದು, ಬಿಸಿ ಬಿಸಿ ತಿನ್ಬೋದು, ಚೆನ್ನಾಗಿ ಕ್ರಿಸ್ಪಿ ಕ್ರಿಸ್ಪಿ ಅಂತಲೇ ಅನಿಸ್ತು. ಬಟ್ ಅದಕ್ಕೆ ಕಾರಣ ಏನು ಅಂದರೆ ನಾನು ಸೋಡಾ ಪುಡಿ ಹಾಕಿಲ್ಲ, ಓನ್ಲಿ ಕಡಲೆ ಹಿಟ್ಟು ಏನಿದೆಯಲ್ಲ ಅಷ್ಟೇ ಈರುಳ್ಳಿಗೆ ಹಾಕಿದಂಥದ್ದು. ರುಚಿಗೆ ತಕ್ಕಷ್ಟು ಉಪ್ಪು, ಇದಕ್ಕೇನು ಖಾರದ ಪುಡಿ ಮತ್ತು ಗರಂ ಮಸಾಲ ಅಥವಾ ಏನೂ ನಾನು ಪೌಡರ್ಸ್ನ ಆ್ಯಡ್ ಮಾಡೋದಕ್ಕೆ ಹೋಗಲಿಲ್ಲ. ಇನ್ನು ಸ್ವಲ್ಪ ಖಾರವಾಗಿ ಟೇಸ್ಟಿಯಾಗಿರಲಿ ಅಂತ. ಯಾಕಂದರೆ ಈ ಕಡಲೆ ಹಿಟ್ಟಿಂದ ಮಾಡುವಾಗ ನನಗೆ ಪ್ಯಾಕೆಟ್ ಕಡಲೆ ಹಿಟ್ಟು ಬರುತ್ತಲ್ವ, ಈ ಕಡಲೆ ಹಿಟ್ಟಿಂದ ಮಾಡುವಾಗ ನಂಗೆ ಅದೊಂದು ಥಿಂಕು ಥಾಟು ತಲೆಯಲ್ಲಿ ತುಂಬಾ ಕಾಡುತ್ತೆ. ಯಾಕಂದರೆ ಅದು ಜಾಸ್ತಿ ಕ್ರಿಸ್ಪಿನೆಸ್ ಬರಲ್ಲ, ಕ ಜಾಸ್ತಿ ಕ್ರಿಸ್ಪಿನೆಸ್ ಬರಲ್ಲ ಅನ್ನೋದು. ಹಾಗಾಗಿ ನಾನು ಯಾವುದೂ ಆ್ಯಡ್ ಮಾಡಿ ಖಾರದ ಪುಡಿ, ಗರಂ ಮಸಾಲ ಈ ಥರದ ಎಲ್ಲ ಅರಿಶಿನ ಪುಡಿ ಎಲ್ಲ ಹಾಕಿ ಮಾಡೋದಕ್ಕೆ ಹೋಗಲಿಲ್ಲ. ಜಾಸ್ತಿ ಮಸಾಲೆ ಐಟಮ್ಸ್ ಎಲ್ಲ ಹಾಕಿ ಹಾಗೆ ಸಿಂಪಲಾಗಿ ಈರುಳ್ಳಿನೆಲ್ಲ ಸಣ್ಣದಾಗಿ ಹೆಚ್ಕೊಂಡ್ಬಿಟ್ಟು ಕಡಲೆ ಹಿಟ್ಟು ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಲೈಟಾಗಿ ಹಾಕಿರೋಂಥದ್ದು ಕಡಲೆ ಹಿಟ್ಟು, ಜಾಸ್ತಿ ಓವರಾಗಿ ಹಾಕ್ಬಾರ್ದು, ಆವಾಗ ಇನ್ನು ಕ್ರಿಸ್ಪಿ ಬರೋದಿಲ್ಲ. ಸ್ವಲ್ಪ ಒಂಥರ ಪಿಸ ಪಿಸ ಅನ್ನೋ ಥರ, ಅಂದರೆ ಸ್ಮೂತಾಗಿರುತ್ತೆ, ಪಿಸ ಪಿಸ ಅಂತ ಅನ್ನಲ್ಲ, ಸಾರಿ, ಸ್ಮೂತಾಗಿರುತ್ತೆ. ಹಂಗೆ ಇಷ್ಟ ಆಗಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಲೈಟಾಗಿ ನಾನು ಈ ಕಡಲೆ ಹಿಟ್ಟನ್ನು ಹಾಕ್ಕೊಂಡಿರೋಂಥದ್ದು. ಜಾಸ್ತಿ ನೀರನ್ನು ಕೂಡ ಆ್ಯಡ್ ಮಾಡ್ಕೋಬೋದು, ಲಿಮಿಟಾಗಿ ನೋಡಿಕೊಂಡು ಒಂದು ಹದವಾಗಿ ನೋಡ್ಕೊಂಡು ಕಲ್ಸ್ಕೋಬೇಕಾಗುತ್ತೆ. ಮಾಮೂಲಿ ಏನು ಮಾಡ್ತೀವಲ್ಲ ಈ ಮೆಣಸಿನ್ಕಾಯಿ ಬೋಂಡ, ಈರುಳ್ಳಿ ಬೋಂಡ ಎಲ್ಲ ಮಾಡ್ತೀವಲ್ಲ ಉಂಡೆ ಉಂಡೆ ಥರದ್ದು, ಆ ಥರದಕ್ಕೆಲ್ಲ ನಾವು ಒಂದು ಕನ್ಸಿಸ್ಟೆನ್ಸಿಲಿ ನಾವು ಹಾಕ್ತೀವಲ್ವ ನೀರು, ಆ ಥರ ಮಾಡ್ಬೋದು. ಇದಕ್ಕೆ ಈರುಳ್ಳಿಗೆ ಅಷ್ಟೇ ಅದು ಕಡಲೆ ಹಿಟ್ಟು ಕಚ್ಕೋಬೇಕು. ಆ ಒಂದು ಇದರಲ್ಲಿ ನಾವು ನೀರನ್ನ ಸಿಮ್ಸ್ಕೊಂಡು ಸಿಮ್ಸ್ಕೊಂಡು ಕಲಿಸ್ಕೋಬೇಕಾಗುತ್ತೆ ನೀಟಾಗಿ ಒಂದು ಕನ್ಸಿಸ್ಟೆನ್ಸಿ ಮೇಲೆ ನೋಡಿಕೊಂಡು ನಿಧಾನಕ್ಕೆ ಅದನ್ನು ಪ್ರೊಸೀಜರ್ ಮೇಲೆ ಮಾಡಬೇಕಾಗುತ್ತೆ. ಇಲ್ಲ ಅಂತಂದರೆ ಈ ಈ ಒಂದು
ಏನಂತಾರೆ ಥಿಕ್ನೆಸ್ ಅಥವಾ ಈ ಒಂದು ಬ್ಯಾಟರ್ ಏನಾದರೂ ಸ್ವಲ್ಪ ನೀರಾಯಿತು, ಹಿಟ್ಟು ಜಾಸ್ತಿ ಆಯಿತು ಈರುಳ್ಳಿಗಿಂತ ಅಂತಂದರೆ ಈ ಒಂದು ಈರುಳ್ಳಿ ಬೋಂಡ ಕೆಟ್ಟೋಯ್ತು ಅಂತಲೇ ಅರ್ಥ ನನ್ನ ಪ್ರಕಾರ. ಅದು ಬೇರೆ ಪ್ರಕಾರ ಹೆಂಗೋ ಗೊತ್ತಿಲ್ಲ, ನನಗೆ ಈ ಥರ ಕ್ರಿಸ್ಪಿಯಾಗಿತ್ತು, ಈ ಥರ ನೀವು ನೋಡ್ತಾ ಇದ್ದೀರಲ್ವ, ಈ ಥರ ಇತ್ತು ಅಂತಂದರೆ ಅದು ತುಂಬಾ ಚೆನ್ನಾಗಿರುತ್ತೆ ತಿನ್ನಲಿಕ್ಕೂ ಕೂಡ, ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ, ಚೆನ್ನಾಗಿತ್ತು ಕೂಡ ಈರುಳ್ಳಿ ಬೋಂಡ ಆಗಿರೋದ್ರಿಂದ. ಆಲೂಗಡ್ಡೆ ಬೋಂಡ ಏನು ಅಷ್ಟಿಷ್ಟ ಆಗಲ್ಲ, ಬಟ್ ಆದರೆ ಮನೇಲಿ ಈರುಳ್ಳಿ ಜಾಸ್ತಿ ಇತ್ತಲ್ಲ, ಹಾಗಾಗಿ ಈರುಳ್ಳಿ ಬೋಂಡ ಮಾಡಿದಂಥದ್ದು. ಆಲೂಗಡ್ಡೆನೂ ಬೋಂಡ ತುಂಬಾ ಚೆನ್ನಾಗಿರುತ್ತೆ, ಅದನ್ನು ಕೂಡ ಮಾಡ್ತೀನಿ. ಮೆಣಸಿನ್ಕಾಯಿ ಬೋಂಡನೂ ಕೂಡ ಮಾಡ್ತೀನಿ, ತಂದಿರಲಿಲ್ಲ, ನಂಗೆ ಥಿಂಕ್ ಇರಲಿಲ್ಲ ಮಾಡಬೇಕು ಅನ್ನೋ ಅದೇನೋ ನಾನು ಪ್ರೀ ಪ್ಲ್ಯಾನ್ ಏನು ಮಾಡ್ಕೊಂಡಿರಲಿಲ್ಲ. ಮನೇಲಿ ಏನಿತ್ತಲ್ವ ಅದನ್ನು ನೋಡಿ ಸಡನ್ನಾಗಿ ಈ ಒಂದು ಈರುಳ್ಳಿ ಬೋಂಡ ಮಾಡಿದಂಥದ್ದು ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಸಾಯಂಕಾಲ ಮಳೆಯೂ ಕೂಡ ತುಂಬಾ ಜೋರಾಗಿ ಬಂತು, ರಾತ್ರಿಯೆಲ್ಲನೂ ಕೂಡ ಮಳೆ ಬಂತು. ನಿಮ್ಮೂರ ಕಡೆ ಎಲ್ಲ ಹೇಗೆ ಮಳೆ ಎಲ್ಲ ಹೇಗೆ ಬರ್ತಾಯಿದೆ ಕಮೆಂಟಲ್ಲಿ ತಿಳಿಸಿ, ಓಕೆನಾ?
ಫ್ರೆಂಡ್ಸ್ ನೋಡಿದ್ರಲ್ಲ, ಈ ರೀತಿ ರೆಡಿ ಆಗಿದೆ ಬೋಂಡ ಬಜ್ಜಿ. ಬನ್ನಿ ಕುಕ್ಕು ಕೊಡೋಣ, ರಶ್ಮಿ ಕೊಡೋಣ ಬನ್ನಿ. ಕುಕ್ಕಮರಿ ಲೈಟ್ ಹಾಕಮರಿ ನಾಯಿ ಮರಿ. ಬೆಳಿಗ್ಗೆ ಬೈಬಿಟ್ಟೆ ಫ್ರೆಂಡ್ಸ್, ನಾಯಿ ಮರಿಗೆ ಒಂದೇ ಹೊಡೆದ್ಬಿಟ್ಟೆ ಪಾಪತಿ. ಕತ್ತಿ ನೋಡಿ ಎಷ್ಟು ಚೆನ್ನಾಗಿದೆ,
ಚೆನ್ನಾಗಿದೆ.
ಕರುಮ್ ಕರುಮ್ ಅನ್ನತ್ತೆ. ಆ್ಯಕ್ಚುಲಿ ಹೇಳ್ಬೇಕಾದ್ರೆ thank you, it's okay.
Thank you.
Crispy ಕ್ರಿಸ್ಪಿಯಾಗಿ ಬರಬೇಕು ಅಂದರೆ ನಾವು ಸೋಡಾ ಪುಡಿನೇ ಹಾಕ್ಬಾರ್ದು, ತುಂಬಾ ಚೆನ್ನಾಗಿ ಬರುತ್ತೆ.
ಕಾರ್ನ್ಫ್ಲೋರ್ ಹಾಕ್ಬೇಕು, ಚೆನ್ನಾಗಿ ಬರುತ್ತೆ.
ಕಾರ್ನ್ಫ್ಲೋರ್ ಇದ್ದರೆ ಹಾಕ್ಬೋದು, ಇಲ್ಲ ಅಂದರೆ ಬರೀ ಕಡಲೆ ಹಿಟ್ಟು ಹಾಕಿ ಮಾಡಿ ಚೆನ್ನಾಗಿರುತ್ತೆ. ನೀವು ಯಾವಾಗ ಸೋಡಾ ಪುಡಿ ಹಾಕ್ತೀರೋ ಆವಾಗಲೇ ಅದು ಏನಂದರೆ ಸ್ಮೂತ್ ಆಗುತ್ತೆ. ತಿನ್ನೋಡಿ ಎಷ್ಟು ಚೆನ್ನಾಗೈತೆ.
ಹ್ಞೂ, ತಗೋ ನೀನು.
ಟೇಸ್ಟ್ ಟೇಸ್ಟ್ ಹೇಳು. ನಾನು ಮಾಡಿ ನಾನೆಲ್ಲ ಎರಡು ಮೂರು ತಿಂದಿದ್ದೀನಿ, ನನಗೆ ತಿನ್ನಿಸ್ತಾಳೆ ಫ್ರೆಂಡ್, ನಂಗೆ ಅದು ಬೇಜಾರು. ಅವಳು ತಿನ್ನೋದೇ ಇಲ್ಲ ಫ್ರೇಂಡ್ ಕೊಡು ನನಗೆ ಬೇಜಾರು. ಅಮ್ಮನ ಹತ್ರ ಇದ್ದಾಳೆ, ಇನ್ನು ಯಾರ ಹತ್ರ ನಾನು ಇದ್ದಾಳೆ ನೆಂಟಿ ಮಾಡೋ ಮಾಡ್ತಾಳೆ ಫ್ರೆಂಡ್ಸ್ ನೋಡಿ.
ಹ್ಞೂ,
ಚೆನ್ನಾಗಿದೆಯಲ್ಲ?
ಸೂಪರ್ ಆಗಿದೆ.
ಯಾಕೆ ಟಿ ವಿ ಹಾಕ್ಬೋದಿತ್ತಲ್ಲ?
ಹ್ಞೂ, ಹಾಕ್ಲ.
ಫ್ರೆಂಡ್ಸ್ ನೋಡಿದ್ರಲ್ವಾ ಇವತ್ತಿನ ಒಂದು ವಿಡಿಯೋ ಇಷ್ಟೇನೆ. ಗೊತ್ತು, ನಾನು ತುಂಬಾ ಒಳ್ಳೆ ಒಂದು ಸ್ಕಿನ್ ಕೇರ್ ಮಾಡ್ಕೊಂಡಿದ್ದೀನಿ. ನೀವು ನೋಡ್ತಾನೆ ಇದ್ದೀರಾ, ಪ್ರತಿ ಸಲನೂ ಹೇಳ್ತಾನೆ ಇದ್ದೀನಿ ಪಿಗ್ಮೆಂಟೇಷನ್ ಹೋಗ್ತಾ ಇದೆ ಹೋಗ್ತಾ ಇದೆ ಹೋಗ್ತಾ ಇದೆ ಅಂತೇಳಿ. ಹಾಗೆ ಏನಪ್ಪ ಇವತ್ತು ಬಂದು ನಾವು ಟೊಮೊಟೊ ಬಾತ್ ಅಂದರೆ ಟೊಮೊಟೊ ಗೊಜ್ಜು ಮಾಡಿ ಅದಕ್ಕೆ ಸ್ಪೆ ಟೊಮೊಟೊ ಗೊಜ್ಜು ಅಂದರೆ ಟೊಮೊಟೊ ಬಾತ್ ಅಂತಲೇ ಹೇಳ್ಬೋದು. ಸಪ್ರೇಟಾಗಿ ಟೊಮೊಟೊ ಗೊಜ್ಜು ಮಾಡಿ ಅನ್ನ ಮಾಡಿದಂಥದ್ದು. ಆಬ್ವಿಯಸ್ಲಿ ಪ್ರೀವಿಯಸ್ ವ್ಲಾಗಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರೋದ್ರಿಂದ ಈ ಸಲ ನಾನೇನು ಶೇರ್ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ. ಇವತ್ತು ಬೋಂಡ ಮಾಡಿದಂಥದ್ದು. ಬೋಂಡನ ನಾನು ನಿಮ್ಮ ಜೊತೆ ಹೇಗೆ ಮಾಡಿದೆ, ಈ ಮಿರ್ಚಿ ಮಿರ್ಚಿ ಬೋಂಡ ಅದನ್ನು ಏನಂತ ಕರೀತಾರೆ ಅಂತ ಪರ್ಫೆಕ್ಟಾಗಿ ಗೊತ್ತಿಲ್ಲ ನನಗೆ. ಮಿರ್ಚಿ ಬೋಂಡ ಅಂತ ಮಿರ್ಚಿ ಅಂತಲೇ ಏನೋ ಕರೀತಾರೆ. ಇದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ, ಓಕೆನಾ? ಈರುಳ್ಳಿ ಬೋಂಡನ, ಓಕೆ. ಹಾಗೆ ಒಳ್ಳೆ ಸ್ಕಿನ್ ಕೇರ್ ತೋರಿಸಿದಂಥ ಒಂದು ಖುಷಿ ಇದೆ ನೋಡಿ, ನೀವು ನೋಡ್ತಾನೆ ಇರ್ಬೋದು. ನನ್ನ ಮೇಲೇ ಎಕ್ಸ್ಪೆರಿಮೆಂಟ್ ಮಾಡಿಕೊಂಡು ನಾನು ನಿಮ್ಮ ಜೊತೆ ಪ್ರಾಕ್ಟಿಕಲಾಗಿ ತೋರಿಸ್ಕೊತಾ ಇರೋಂಥದ್ದು. ನೋಡಿ ಹೇಗೆ ಚೇಂಜಸ್ ಕಾಣ್ತಾ ಇದೆ ಅಂತ. ನೀವು ಒಮ್ಮೆ ಮನೇಲಿ ಹೋಮ್ ರೆಮಿಡಿ ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ನಾನು ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತಿನ ಒಂದು ವೀಡಿಯೋ ಹೇಗಿತ್ತು, ಏನು ಎತ್ತ ಅಂತ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡು, ಸಪೋರ್ಟ್ ಮಾಡಿ. ಹಾಗೆ ನನ್ನ ಮಗಳ ಚಾನಲ್ ಬಂದು ರಶ್ಮಿ ಕರಿಯಪ್ಪ ಅಂತ, ಅವ್ರ ಚಾನಲ್ಗೂ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡು ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಸ್ವಲ್ಪ ಇಷ್ಟ ಆಗಿದೆ, ದಯವಿಟ್ಟು ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್. ಮತ್ತೊಮ್ಮೆ ಪ್ರತಿಯೊಂದು ವೀಡಿಯೋಗೂ ಇದೇ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇವತ್ತಿನ ವ್ಲಾಗ್ನ ಇಲ್ಲಿ ಎಂಡ್ ಮಾಡ್ತಿದ್ದೀನಿ. Take care, bye, love you all.